ಬೆಳಗ್ಗೆ ಇಲ್ಲಿ ಬಂದ ಮೇಲೆ ನಿನ್ನೇನೋ ದಾಳಿ ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ಯಾವ ಪ್ರಮುಖ ಎಲ್ಲಿ ಓಡೋದು, ಭಾಳ ದಿವಸ ಏನು ಓಡೋದಕ್ಕೆ ಆಗೋದಿಲ್ಲ. ತಪ್ಪಿತಸ್ಥೆ ಆಗಿರ್ತಾರೆ. ನಿರ್ದಾಕ್ಷಿಣ್ಯವಾಗಿ ನಾನಂತೂ ಪೊಲೀಸ್ ಇಲಾಖೆಗೆ SP ಅವರಿಗೆ ಈಗಾಗಲೇ ಹೇಳಿದ್ದೇನೆ, ಈ ಮೀಟರ್ ಬಡ್ಡಿ ದಂಧೆ ಮುಂಡಗೋಡದಲ್ಲಿ ವಿನಾಶ ಆಗಲೇಬೇಕು. ಇದು ಪೂರ್ತಿಯಾಗಿ ನಾಶ ಆಗದೆ ಹೋದರೆ ಮುಂಡಗೋಡದ ಬಡಜನತೆ ಜೀವನ ಮಾಡೋದು ಕಷ್ಟ. ಅದರಿಂದ ಪೊಲೀಸ್ ಇಲಾಖೆಗೆ ನಮ್ಮ ಸಂಪೂರ್ಣ ಸಹಕಾರ ಇದೆ. ನಿರ್ದಾಕ್ಷಿಣ್ಯವಂತ ಕೆಲಸವನ್ನು ಮಾಡಬೇಕು. ಯಾರೇ ಬೇಕಾದಿರಲಿ, ನನಗೆ ಯಾವ ಬಗ್ಗೆ ಕೋಪನೂ ಇಲ್ಲ, ಯಾವ ಬಗ್ಗೆ ಪ್ರೀತಿನೂ ಇಲ್ಲ. ಆ ವಿಷಯದಲ್ಲಿ ಯಾರೇ ಆ ತಪ್ಪು ಮಾಡಲಿ, ತಪ್ಪಿತಸ್ಥರು ಒಂದು ತಮ್ಮ ತಪ್ಪನ್ನು ತಿದ್ದುಕೊಳ್ಬೇಕು, ಸರಿ ಹಾದಿಗೆ ಹೋಗ್ತಕ್ಕಂಥ ಕೆಲಸ ಮಾಡ್ಕೋಬೇಕು. ಇಲ್ಲ ಅಂದರೆ ಸಮಾಜವನ್ನು ಕ್ಷಮಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರೇ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿ ಹೊಸ ಒಂದು ಕಾನೂನನ್ನು ಕೂಡ ರಚನೆ ಮಾಡ್ತಾ ಇದ್ದಾರೆ. ಈ ಕಾನೂನು ಅಡಿಯಲ್ಲಿ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಯಾರು ಮನಿ ಲ್ಯಾಂಡಿಂಗ್ ಲೈಸೆನ್ಸ್ ಇದೆ, ಯಾರಿಗೆ ಮನಿ ಲ್ಯಾಂಡಿಂಗ್ ಲೈಸೆನ್ಸ್ ಇಲ್ಲ, ಯಾರು ಶ್ರೀಮಂತರು ತಮ್ಮ ದುಡ್ಡನ್ನು ತೆಗೆದು ಬೇರೆ ಬೇರೆ ಕಡೆ ಕೊಟ್ಟು ಹಣವನ್ನು ದುಡಿಸ್ತಾರೆ, ಇದಕ್ಕೂ ಕೂಡ ಕಾನೂನಲ್ಲಿ ಬೇಕಾದಂಥ ಎಲ್ಲ ಅವಕಾಶಗಳನ್ನು ಇವತ್ತು ಈ ಹೊಸ ಸುಗ್ರೀವಾಜ್ಞೆ ತಂದಿದ್ದಾರೆ. ನಿರ್ದಿಷ್ಟವಾಗಿಯೂ ಸುಗ್ರೀವಾಜ್ಞೆ ಇವತ್ತು ನಾಳೆ ಜಾರಿ ಆಗತ್ತೆ. ಆದಮೇಲೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ. ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮಂಥ ಮಾಧ್ಯಮದವರು ಪೊಲೀಸ್ ಇಲಾಖೆ ಗಮನಕ್ಕೆ ತಗೊಂಡು ಬನ್ನಿ. ಬಡವರಿಗೆ ಹೇಳ್ತಕ್ಕಂಥ ಧೈರ್ಯ ಇಲ್ಲ. ಪೊಲೀಸ್ ಅಂದರೆ ಮುಂಡಗೋಡು ಪೊಲೀಸ್ ಒಂದೇ ಪೊಲೀಸ್ ಅಲ್ಲ. ನಿಮಗೆ SP phone number ಇದೆ, DYSP phone number ಇದೆ, ಎಲ್ಲಿ ತರಬೇಕು ಅಲ್ಲಿ ತೊಗೊಂಡು ಬನ್ನಿ.